ತಾವು ಆಮಿಷ ಒಡ್ಡಿದಂತಹ ಪ್ರಕರಣ, ಆತ ತಮಗೆ ಆಮಿಷ ಒಡ್ಲಿಕ್ಕೆ ಬಂದಂಥ ಹರ್ಷ BJPಯ ಸಕ್ರಿಯ ಮುಖಂಡ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ ಮತ್ತು ಚರ್ಚೆ ಆಗ್ತಾ ಇದೆ.
ಸರ್, ಇದು ಭ್ರಷ್ಟಾಚಾರ ಅನ್ನೋದು ಜಾತಿ, ಧರ್ಮ ಮತ್ತು ಪಕ್ಷಗಳು ಎಲ್ಲನೂ ಮೀರಿದಂಥ ಒಂದು ವ್ಯಾಪಕ ಒಂದು ರೋಗ ಆಗಿದೆ. ಹಾಗಾಗಿ ಅವ್ರ ಪಕ್ಷದವರು ಈ ಪಕ್ಷದವರು ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರ ಉದ್ದೇಶ ಅಲ್ಲಿ ನಾವು ಗಮನಿಸಬೇಕಾಗುತ್ತೆ. ಅವ್ರು ಅಲ್ಲಿ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ MUDA ಪ್ರಕರಣದಲ್ಲಿ ಕೇವಲ Siddaramaiah ಕುಟುಂಬ ಅಥವಾ ಕಾಂಗ್ರೆಸ್ ಮುಖಂಡರು ಅಷ್ಟೇ ಇದ್ದಾರೆ ಅಂತ ಏನಿಲ್ಲ. ನಾನು ಈಗಾಗಲೇ ಹೇಳಿದಂತೆ ಎಲ್ಲ ಪಕ್ಷದ ಪ್ರಭಾವಿ ವ್ಯಕ್ತಿಗಳು ಇರೋದ್ರಿಂದ ಸೊ ಆ ಹಿನ್ನೆಲೆಯಲ್ಲಿ ಇವರು BJP ಮುಖಂಡರಾಗಿ ಬಂದಿರ್ಬೋದು. ಮತ್ತು ಎಲ್ಲ ಇದಕ್ಕೆ ಇನ್ನೂ ಅನುಮಾನ ಅಂತಂದರೆ ಬೇರೆ ಪಕ್ಷದ ಮುಖಂಡರ ಒತ್ತಾಸೆ ಮೇಲೆ ಅಥವಾ ಒತ್ತಡದ ಮೇಲೆ ಅಥವಾ ಅವರ ಕುಮ್ಮಕ್ಕಿನ ಮೇಲೆ ಬಂದಿರ್ಬೋದು. ಹೀಗಾಗಿ ಇದರ ಬಗ್ಗೆ ಎಲ್ಲ ಸಮಗ್ರ ತನಿಖೆ ನಡೆಸಿ ಅವ್ರನ್ನ ಯಾರು ಕಳಿಸಿದ್ದಾರೆ, ಸೊ ಯಾವ ಕಾರಣಕ್ಕೆ ಅವ್ರು ನಾನು ಭೇಟಿ ಮಾಡೋಕ್ಕೆ ಬಂದಿದ್ದಾರೆ, ಎಲ್ಲದರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಅಂತೇಳಿ ನಾನು ದೂರನ್ನು ಕೊಟ್ಟಿದ್ದೀನಿ.
ಯಾಕಂದರೆ ಯಾಕೆ ಈ ಚರ್ಚೆ ಆಗ್ತಾ ಇದೆ ಅಂದರೆ, ವಿಜಯೇಂದ್ರ ಅವರ ಪ್ರಕರಣದಲ್ಲೂ ಏನು 150 ಕೋಟಿ ಆರೋಪ ಮಾಡಿದರು, ಅಲ್ಲೂ ಸಹ ಕಾಂಗ್ರೆಸ್ ಮುಖಂಡರ ಭ್ರಷ್ಟಾಚಾರ ಇದೆ. ಕಾಂಗ್ರೆಸ್ ಮುಖಂಡರದಕ್ಕೆ ವಿಜಯೇಂದ್ರ ಯಾಕೆ ಮಧ್ಯದಲ್ಲಿ ಹೋಗ್ತಾರೆ ಅನ್ನೋ ಚರ್ಚೆ ಆಗ್ತಾ ಇದೆ. ಇಲ್ಲೂ ಅದೇ ಥರ ಆಗ್ತಾ ಇದೆ. Siddaramaiah ಅವರ ಪ್ರಕರಣ, ಪಾರ್ವತಿ ಅವರಿಗೆ ನಾನು ಆಪ್ತ ಅಂತೇಳಿ BJP ಮುಖಂಡ ಬರ್ತಾರೆ.
ಸರ್, ಅದೇ ಸರ್, ಭ್ರಷ್ಟಾಚಾರದ ಬಗ್ಗೆ ಇದು ಮಾಡೋಕ್ಕೆ ಹೋದಾಗ ಇಲ್ಲಿ ಹಲವಾರು ಗೊಂದಲಗಳು, ಅನುಮಾನಗಳು ಕಾಡೇ ಕಾಡುತ್ತೆ. ಸೊ ಇದಕ್ಕೆಲ್ಲ ಒಂದು ಅಂತ್ಯ ಕಾಣಬೇಕು, ಸತ್ಯ ಗೊತ್ತಾಗಬೇಕು ಅಂದ್ರೆ ತನಿಖೆ ನಡೆದು ಆ ವರದಿ ಬಂದಂದರೆ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ನನ್ನ ಅರ್ಜಿ ಬಗ್ಗೆ ಒಂದು ತನಿಖೆ ನಡೆಸಿ ಸತ್ಯಾಂಶ ತಿಳಿದು ಬಂದಾಗ ಸೊ ಇವರು ಮೂಲ ಉದ್ದೇಶ ಏನು, ಅದೇ ಏನೇ ಇದ್ರೂ ಕೂಡ ಅವ್ರದ್ದು ಪ್ರಮುಖ ಉದ್ದೇಶ ಸೊ ನನ್ನನ್ನು ಈ ಪ್ರಕರಣದಿಂದ ಹಿಂದೆ ಸರಿಯಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಪ್ರಕರಣ CBIಗೆ ಹೋಗಬಾರ್ದು. ಸೊ CBIಗೆ ಹೋದರೆ ಎಲ್ರಿಗೂ ಶಿಕ್ಷೆ ಆಗೋದು ಸದಾಸಿದ್ಧ ಅನ್ನೋ ಒಂದು ವಿಚಾರ ಗೊತ್ತಿರೋದ್ರಿಂದ ಸೊ ಈ ಹಲವಾರು ರೀತಿಯ ಪ್ರಯತ್ನಗಳನ್ನ ಮಾಡ್ತಾಯಿದ್ದಾರೆ.
ಈಗ ವಾಮ ದಂಡ ರೀತಿಯಾಗಿ ಆಮಿಷ, ಬೆದರಿಕೆಗಳು ಇದೆಲ್ಲ ಆಗೋಗ್ತಾ ಇದೆ. ಮುಂದೆ ಆ ರೀತಿಯಂಥ ಉದ್ದೇಶವನ್ನು ಹೊಂದಿರುವಂಥವ್ರಿಗೆ ಏನು ಹೇಳ್ತಾರೆ?
ಸರ್, ಅವರು ನನಗೆ ಯಾವುದೇ ರೀತಿಯ ಉದ್ದೇಶ ಮಾಡಿದ್ರು ಕೂಡ ನಾನು ಹಿಂದೆ ಸರಿಯಲ್ಲ, ಯಾವುದೇ ಆಮಿಷಕ್ಕೆ ಒಳಗಾಗಲ್ಲ, ಯಾವುದೇ ಬೆದರಿಕೆ ಬಗ್ಗಲ್ಲ ಅಂತೇಳಿ ನಾನು ಪ್ರಾರಂಭ ಮಾಡಿದ ಹೋರಾಟ ಪ್ರಾರಂಭ ಮಾಡಿದ ದಿನದಿಂದ ಇವತ್ತಿನವರೆಗೂ ನನ್ನ ಬೆಳವಣಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈಗಲೂ ಕೂಡ ಅಷ್ಟೇ, ಇನ್ನು ಮುಂದಿನ ದಿನಗಳಲ್ಲಿ ಯಾರೇ ಯಾವುದೇ ರೀತಿಯ ಆಮಿಷ ಹೊಡೆದ್ರು, ಒತ್ತಡ ಹಾಕಿದ್ರು, ಬೆದರಿಕೆ ಹಾಕಿದ್ರು, ಯಾವುದೇ ತಂತ್ರ ಕುತಂತ್ರಗಳು ಮಾಡಿದ್ರು ಕೂಡ ನನ್ನ ಹೋರಾಟವನ್ನು ನಿಲ್ಲಿಸಲ್ಲ. ನಾನು ಜೀವ ಇರೋರ್ಗು ಮತ್ತು ಎಲ್ಲದಕ್ಕಿಂತ ಮುಖ್ಯ ಜೀವ ಹೋದರೂ ಕೂಡ ಈ ಪ್ರಕರಣದ ತನಿಖೆಯೇ ನಿಲ್ಲಲ್ಲ. ಸೊ ತನಿಖೆ ಮುಂದುವರಿಯುತ್ತಾ ಹೋಗುತ್ತೆ. ತಾರ್ಕಿಕ ಅಂತ್ಯನ ಕಾಣಿಸೇ ಕಾಣಿಸ್ತೀನಿ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯೂ ಕೂಡ ನಾನು ಈಗಾಗಲೇ ಮಾಡಿದ್ದೀನಿ.
ಇದು ದೂರುದಾರ Snehamayi Krishna ಅವರ ಸ್ಪಷ್ಟವಾದಂತಹ ಮಾತುಗಳು. ಯಾವುದೇ ಆಮಿಷ, ತಂತ್ರ, ಕುತಂತ್ರಗಳಿಗೆ ನಾನು ಬೆದರೋದಿಲ್ಲ. ಸಾಯುವವರೆಗೂ ಹೋರಾಟ ಅಲ್ಲ, ಸತ್ತ ನಂತರವೂ ನನ್ನ ಹೋರಾಟ ಮುಂದುವರಿಯುತ್ತೆ. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀನಿ ಅನ್ನೋ ಮಾತನ್ನು ಸ್ಪಷ್ಟಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9, Mysuru.